ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಚೇಳೂರಿನಲ್ಲಿ ವಿಶ್ವ ತಾಯಂದಿರ ದಿನಾಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ಸಂಜೀವಿನಿ ಯುವಜನ ಸಂಘ ಚೇಳೂರು, ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಷನ್ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ವಿಶ್ವ ತಾಯಂದಿರ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜ್ಯೋತಿಯನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಹಾಗೂ ಮಕ್ಕಳಿಗೆ ತಾಯಂದಿರ ಮಹತ್ವದ ಬಗ್ಗೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಷನ್ ಮುಖ್ಯಸ್ಥರಾದ ಆಶಾರವರು ತಮ್ಮ ಕೈಲಾದಷ್ಟು ಸಮಾಜ ಸೇವೆಯನ್ನ ಮಾಡುತ್ತೇವೆ ಎಂದು ತಿಳಿಸಿದರು ಹಾಗೂ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಕಂಪ್ಯೂಟರ್ ಶಿಕ್ಷಣವನ್ನು ನೀಡುವುದೇ ನಮ್ಮ ಗುರಿ ಎಂದು ಹೇಳಿದರು. ಇದರ ಜೊತೆಗೆ ವಿಶೇಷ ಉಪನ್ಯಾಸವನ್ನ ಅಜಯ್ ಕುಮಾರ್ ಎ ಎಂ ರವರು ಮಕ್ಕಳಿಗೆ ಪೋಕ್ಸೋ ಕಾಯ್ದೆ ಬಗ್ಗೆ ತಿಳಿಸಿ ಹಾಗೆ ತಾಯಿಯ ಬಗ್ಗೆ ವಿಶೇಷವಾದ ನುಡಿಗಳನ್ನು ಹೇಳಿದರು. ಸಂಜೀವಿನಿ ಯುವ ಜನ ಸಂಘದ ಅನಿಲ್ ಕುಮಾರ್, ಮಹಾಲಕ್ಷ್ಮಿ, ವಿಶ್ವನಾಥ್ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ತುಮಕೂರು ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಗೌರವಾಧ್ಯಕ್ಷರಾದ ಹನುಮಂತರಾಯಪ್ಪ ಡಿ, ಜಿಲ್ಲಾ ಕಾರ್ಯಾಧ್ಯಕ್ಷ ರಘುನಂದನ್ ಟಿಆರ್, ಸಂಘಟನಾ ಕಾರ್ಯದರ್ಶಿ ಅನಿಲ್ ಕುಮಾರ್ ಹಾಗೂ ಮಕ್ಕಳ ಪೋಷಕರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು. ವಿಶೇಷವಾಗಿ ತಾಯಂದಿರಿಗೆ ಕುಂಕುಮ, ಸೀರೆ, ಬಳೆಗಳನ್ನು ಕೊಟ್ಟು ಗೌರವಿಸಲಾಯಿತು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಮ್ಮ ಅಮ್ಮ ನನ್ನಮ್ಮ, ಕಣ್ಣಿಗೆ ಕಾಣುವ ದೇವರು ಅಂದರೆ ಅಮ್ಮನು ತಾನೇ, ಅಮ್ಮನು ತಾನೇ, ಅಮ್ಮನು ತಾನೇ.
ನನ್ನ ಹೆಸರು ಜಯಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಎಲ್ಲರಿಗೂ ನಮಸ್ಕಾರಗಳು. ಈ ಏನು ಇದೊಂದು ವಿಶ್ವ ಇದು ತಾಯಂದಿರ ದಿನಾಚರಣೆಯನ್ನು ಚೆನ್ನಾಗಿ ಆಚರಿಸಿದ್ದಾರೆ. ಪಾಪ ಇವರು ಮಕ್ಕಳಿಗೆ ಉದಾಹರಣೆ ಕೊಡಬೇಕು ಅಂದ್ರೆ ಎಷ್ಟು ಈ ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಬುದ್ಧಿ ಕೊಟ್ಟಿದ್ದಲ್ಲ ಭಗವಂತ. ಇದನ್ನ ನೋಡಿ ಮಕ್ಕಳು, ಎಲ್ಲ ಮಕ್ಕಳು ಚೆನ್ನಾಗಿ ಕಲ್ತು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಕಂಪ್ಯೂಟರ್ ಆಗಿ ಚೆನ್ನಾಗಿ ಒಳ್ಳೊಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತ ನಾನು ಹಾರೈಸ್ತಾ, ಮಕ್ಕಳಿಗೆ ಇಷ್ಟು ತಿಳುವಳಿಕೆ ಈ ವಯಸ್ಸಿನಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ ಎಲ್ಲ ಸರ್ಗಳು ವಿದ್ಯಾವಂತರು. ಮಕ್ಕಳು ಕಲಿಯೋದು ಭಾರಿ ಇದೆ. ಚೆನ್ನಾಗಿ ಕಲ್ತಿ ಚೆನ್ನಾಗಿ ಹೋದ್ರಪ್ಪ ಮಕ್ಕಳು. ಏನಂದ್ರೆ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು ಅನ್ನೋದೇ ಎಲ್ಲ ತಂದೆ ತಾಯಿ ಬಯಸೋದು. ಮಕ್ಕಳು ಒಳ್ಳೆ ಕೆಲಸ ವಿದ್ಯಾಭ್ಯಾಸ ಕಲ್ತಿ ಇಡೀ ದೇಶನೇ ಕಾಪಾಡ್ಬೋದು, ಅಷ್ಟು ಬೆಲೆ ಇದೆ ಮಕ್ಕಳಿಗೆ. ತಾಯಿ ಅನ್ನೋದು ಎಷ್ಟು ದೊಡ್ಡ ವಸ್ತು ಅಂದ್ರೆ ಇಡೀ ಭಾರತ್ ಮಾತೆನೇ ನಾವು ತಾಯಿ ಅಂತ ಕೊಂಡಾಡ್ತೀವಲ್ವಾ. ಹಂಗಾಗಿ ಅವಳು ಹೇಳ್ತಾ ಇದ್ರು ನನಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು ನಿಜವಾಗ್ಲೂ ಸರ್. ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ ಸರ್.
ಭಾಳ ನಮಗೂ ಭಾಳ ಖುಷಿ ಅಂದರೆ ಖುಷಿ ಬರ್ತಾಯಿದೆ. ಇವರು ಇವ್ರ ತಾಯಿ ಸ್ಥಾನ ಅಂಬೋದೊಂದು ಎಷ್ಟು ಗೌರವ ಕೊಟ್ಟು, ಎಷ್ಟು ಆಸಕ್ತಿ ಕೊಟ್ಟು, ಎಷ್ಟು ಅನ್ನೋದಯ ಕೊಟ್ಟು ಅವ್ರಿಗೆ ಪ್ರತಿಯೊಬ್ಬರಿಗೂ ತಾಯಿ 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 ಅಂತಂದೇಳಿ ಒಂದು ಆಸಕ್ತಿ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಕೃತಜ್ಞತೆ ನಾನು ಇವತ್ತು ನಾನು ಹೇಳಬಲ್ಲೆ ಅದನ್ನು. ಆ ಶಕ್ತಿನ, ಆ ಶಕ್ತಿ ಮೀರಿ ಇವ ಆಶಾ ಮೇಡಮ್ ಅವರು ಈ ಥರ ಮಾಡ್ತಾ ಇದ್ದಾರಲ್ಲ, ಮಕ್ಕಳು ಎಷ್ಟೇ ಜನ ಬಂದ್ರೂ ಅವ್ರಿಗೆ ಎಷ್ಟು ಪ್ರೀತಿ ವಾತ್ಸಲ್ಯ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಕೊಡೋ ದುಡ್ಡು ನಮ್ಮ ಪ್ರಾಮುಖ್ಯ ಅಲ್ಲ.
ವಿಜಯಕುಮಾರ್ ಅಂತೇಳಿ. ಇವತ್ತು ಸಂಜೀವಿನಿ ಯುವಜನ ಸಂಘ, ಡ್ರೀಮ್ಸ್ ಕಂಪ್ಯೂಟರ್ ಎಜುಕೇಷನ್ ತರಬೇತಿ ಕೇಂದ್ರ ಹಾಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತೇನು ವಿಶ್ವ ತಾಯಂದಿರ ದಿನಾಚರಣೆಯನ್ನು ಚೇಳೂರಿನ ಒಂದು ಕಂಪ್ಯೂಟರ್ ಸೆಂಟರ್ನಲ್ಲಿ ಆಯೋಜಿಸಿದ್ದಾರೆ. ಇವತ್ತು ಸಹ ತಾಯಿ ಅಂತಕ್ಕಂಥದ್ದು ಇವತ್ತೆಲ್ಲ ಸುಮಾರು ಜನ ತಾಯಂದಿರು ಸೇರಿದ್ದಾರೆ, ಮಕ್ಕಳಿದ್ದೀರಿ, ಹೆಣ್ಣು ಮಕ್ಕಳಿದ್ದೀರಿ. ನೀವೆಲ್ಲರೂ ಸಹ ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದೇನು, ತಾಯಿ ನನ್ನ ಜೀವನವನ್ನ ಮಕ್ಕಳಿಗಾಗಿ ಹೇಗೆಲ್ಲ ಮುಡಿಪಾಗಿಡ್ತಾಳೆ, ಜೊತೆಗೆ ತಾಯಿಯನ್ನ ನಾವು ಮಕ್ಕಳಾಗಿ ಹೇಗೆ ನೋಡ್ಕೋಬೇಕು, ನಮ್ಮ ಜವಾಬ್ದಾರಿಗಳೇನು ತಾಯಿಯ ಜೊತೆಗಿರ್ತಕ್ಕಂಥದ್ದು, ಮತ್ತೆ ತಾಯಿ ಕರ್ತವ್ಯಗಳ ಬಗ್ಗೆ, ಅವಳ ಜೀವನದ ಒಂದು ತ್ಯಾಗ ಮತ್ತೆ ನಮಗಾಗಿ ಎಲ್ಲವನ್ನ ಸಮರ್ಪಿಸ್ತಕ್ಕಂಥ ಭಾವಕ್ಕೆ ನಾವು ಕೊಡ್ತಕ್ಕಂಥ ಬೆಲೆ ಏನು ಅಂದ್ರೆ, ಅವಳಿಗೆ ನಾವು ನಮ್ಮಿಂದ ಆಗ್ತಕ್ಕಂಥದ್ದು ಒಂದೇ, ಏನು ಒಂದು ಒಳ್ಳೆಯ ಸ್ಥಾನ ಅಥವಾ ಒಂದು ಒಳ್ಳೆಯ ಗೌರವ ಕೊಟ್ಟರೆ ಅದಕ್ಕಿಂತ ದೊಡ್ಡದು ಯಾವುದೂ ಇರಲ್ಲ. ಯಾಕೆಂದ್ರೆ ನಮ್ಮನ್ನ 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಸಾಕಿರ್ತಕ್ಕಂಥದ್ದು ತಂದೆ ತಾಯಿಗಳಿರ್ತಾರೆ. ಅದರಲ್ಲೂ ನಮ್ಮ ಜೀವನದಲ್ಲಿ ಹೆಚ್ಚು ಮಹತ್ವ ವಹಿಸ್ತಕ್ಕಂಥದ್ದು ತಾಯಿ ಕೆಲಸ. ತಾಯಿನೇ ನಮಗೆಲ್ಲವೂ ಸರ್ವಸ್ವವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ತ್ಯಾಗಿಗೆ ನಾವು ಸಹ ಒಳ್ಳೆಯ ಮಕ್ಕಳಾಗಿ ಒಳ್ಳೆಯ ಒಂದು ಬೆಳವಣಿಗೆ ಮೂಲಕ ಅಥವಾ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಅಥವಾ ಒಂದು ಒಳ್ಳೆಯ ಸ್ಥಾನದಲ್ಲಿ ನಾವಿದ್ದು ಆ ತಾಯಿಗೆ ಒಂದು ನಮ್ಮನ್ನು ನಾವು ಸಮರ್ಪಿಸಿಕೊಳ್ಬೇಕು ಅಂತ ಹೇಳ್ತಾ ಈ ವಿಶ್ವ ತಾಯಂದಿರ ದಿನಾಚರಣೆ ದಿನದ ಪ್ರಯುಕ್ತ ನಿಮ್ಮೆಲ್ಲರಿಗೂ ಸಹ ನಾನು ವಿಶ್ವ ತಾಯಂದಿರ ದಿನದ ಶುಭಾಶಯಗಳನ್ನ ಹೇಳ್ತೀನಿ.